ಸರ್ಕಾರಿ ಆದೇಶ ಇದ್ದರೂ ಜಮೀನು ಬಳಸಲು ಗ್ರಾಮಸ್ಥರ ತೊಂದರೆ, ಮಾಜಿ ಸೈನಿಕನ ಗೋಳು. ಕೋರ್ಟ್ನಲ್ಲಿ ಗ್ರಾಮಸ್ಥರು ತೊಂದರೆ ನೀಡಬಾರದೆಂದು ಇದ್ದರೂ ಸಹ ಗ್ರಾಮಸ್ಥರಿಂದ ಹಲ್ಲೆಗೆ ಯತ್ನ. ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ಕೆಂಪಮ್ಮನ ಹೊಸೂರು ಗ್ರಾಮದ ಅಂಕನಹಳ್ಳಿ ಸರ್ವೆ ನಂಬರ್ 60/7 ಮಾಜಿ ಸೈನಿಕ ಮಂಜುನಾಥ್ ಎಂಬುವವರಿಗೆ ಸರ್ಕಾರ 1994ರಲ್ಲಿ ಜಮೀನು ನೀಡಿದ್ದು, ಇವರು ಸುಮಾರು 18 ವರ್ಷ 7 ತಿಂಗಳು ಸೈನಿಕರಾಗಿ ಸೇವೆ ಸಲ್ಲಿಸಿದ್ದು, ನಾನು ಸೈನಿಕನಾಗಿ ಸೇವೆಯಲ್ಲಿ ಇದ್ದಾಗ ಜಮೀನಿಗೆ ಬರಲು ಸಾಧ್ಯವಾಗದ ಕಾರಣ ನಮ್ಮ ತಂದೆ ತಾಯಿಯವರು ಇದನ್ನ ನೋಡಿಕೊಂಡು ಹೋಗುತ್ತಿದ್ದರು. ನನಗೆ ರಿಟೈರ್ಮೆಂಟ್ ಆದ ಮೇಲೆ ನನಗೆ ಜೀವನ ನಡೆಸಲು ಈ ಜಮೀನೇ ಆಧಾರವಾಗಿರುವುದರಿಂದ ಇದರಲ್ಲಿ ವ್ಯವಸಾಯ ಮಾಡಲು ಜಮೀನಿಗೆ ಹೋದಾಗ ನಾನು ಜಮ್ಮುವಿನಲ್ಲಿ ಇದ್ದಾಗಲೇ ಈ ಜಾಗದಲ್ಲಿ ಮಣ್ಣನ್ನ ತೆಗೆದು ಗ್ರಾಮಸ್ಥರು ಮಾರಿಕೊಂಡಿರುತ್ತಾರೆ. ಆದರೂ ಸಹ ತಲೆ ಕೆಡಿಸಿಕೊಳ್ಳದೆ ನಾನು ವ್ಯವಸಾಯ ಮಾಡಲು ನನ್ನ ಜಮೀನು ಬಳಿ ಬಂದಾಗ ಇಲ್ಲಿನ ಕೆಲವರು ಈ ಜಾಗ ನಮ್ಮ ಗ್ರಾಮಕ್ಕೆ ಬಿಟ್ಟುಕೊಡಿ ಎಂದು ಗಲಾಟೆ ಮಾಡಿದ್ದಾರೆ. ಹಾಗಾಗಿ ನಾನು ಕೊನೆಗೆ ಜಮೀನಿನ ಅಳತೆ ಮಾಡಿಸಲು ಸರ್ಕಾರಕ್ಕೆ ಅರ್ಜಿ ಸಲ್ಲಿಸಿದಾಗ ಹಲವು ಬಾರಿ ಅಳತೆಗೆ ಅಧಿಕಾರಿಗಳು ಬಂದಾಗ ಅವರನ್ನ ತಡೆದು ನಮ್ಮ ಮೇಲೆ ಗಲಾಟೆ ಮಾಡುತ್ತಿದ್ದಾರೆ. ಈ ಜಮೀನಿಗೆ ಸಂಬಂಧಿಸಿದಂತೆ ಹುಣಸೂರು ನ್ಯಾಯಾಲಯವು ಮಾಜಿ ಸೈನಿಕ ಮಂಜುನಾಥ್ ರವರ ಜಮೀನಿನ ಅನುಭೋಗಕ್ಕೆ ಯಾವುದೇ ತೊಂದರೆ ನೀಡಬಾರದು ಎಂದು ಆದೇಶ ನೀಡಿದ್ದರೂ ಸಹ ಗ್ರಾಮಸ್ಥರು ಪದೇ ಪದೇ ಬಂದು ಗಲಾಟೆ ಮಾಡಿ ಹಲ್ಲೆ ಮಾಡಲು ಮುಂದಾಗುತ್ತಿದ್ದಾರೆ. ಹುಣಸೂರು ಉಪವಿಭಾಗಾಧಿಕಾರಿಯವರು ಸಹ ಮಂಜುನಾಥ್ ರವರ ಜಮೀನಿನ ದಾಖಲೆಗಳು ಸರಿ ಇರುವುದರಿಂದ ಸರ್ವೆ ನಂಬರ್ 60/7ರ ಜಮೀನು ಇವರ ಅನುಭವದಲ್ಲಿ ಇರತಕ್ಕದ್ದು ಎಂದು ಹೇಳಿದ್ದಾರೆ. ಈ ಹಿಂದೆ ಅದೇ ಜಾಗದಲ್ಲಿ ಗ್ರಾಮದ ಕೆಲವರು ನನ್ನ ಜಮೀನಿನಲ್ಲಿ ಕೂಲಿಗಾಗಿ ಬರುತ್ತಿದ್ದರು. ಆದರೂ ಸಹ ಇನ್ನು ನನ್ನ ಮೇಲೆ ತಿರುಗು ಬಿದ್ದು ಈ ಜಾಗವನ್ನ ಬಿಟ್ಟುಕೊಡುವುದಿಲ್ಲ ಎಂದು ತೊಂದರೆ ನೀಡುತ್ತಿದ್ದಾರೆ. ಒಬ್ಬ ಮಾಜಿ ಸೈನಿಕರಿಗೆ ಜೀವನ ನಡೆಸಲು ಆಧಾರವಾಗಿರುವ ಜಮೀನಿನ ಮೇಲೆ ತೊಂದರೆ ನೀಡುತ್ತಿದ್ದು, ಇನ್ನು ಸಾಮಾನ್ಯ ರೈತರ ಕಥೆ ಏನು? ದಯಮಾಡಿ ಸರ್ಕಾರದ ಅಧಿಕಾರಿಗಳು ಸೂಕ್ತ ಬಂದೋಬಸ್ತ್ ನೀಡಿ ನನ್ನ ಜಮೀನಿನಲ್ಲಿ ಅಳತೆ ಮಾಡಿ ವ್ಯವಸಾಯ ಮಾಡಲು ಅವಕಾಶ ಕಲ್ಪಿಸಿ ಕೊಡಬೇಕೆಂದು ಮಾಜಿ ಸೈನಿಕ ಮಂಜುನಾಥ್ ತಿಳಿಸಿದರು. ವರದಿ ಅನಿಲ್ ಕುಮಾರ್ ಗೂಳಿಪುರ, TV 11 Kannada, Mysuru.
ನಮಸ್ಕಾರ, ನನ್ನ ಹೆಸರು ಮಾಜಿ ಸೈನಿಕ ಮಂಜುನಾಥ್ ಅಂತೇಳಿ. ನಾನು ಇಲ್ಲೇ ಇಲ್ವಾಲ್ದವನು. ನನಗೆ 1994ರಲ್ಲಿ ನನಗೆ ಸಾಗುವಳಿ ಆಗಿತ್ತು. ಸರ್ವೆ ನಂಬರ್ 60/7ರಲ್ಲಿ, ಕೆಂಪಮ್ಮನಹೊಸೂರು ಗ್ರಾಮ. ನಾನು ಅನುಭವದಲ್ಲಿದ್ದೀನಿ. ಹಾಗೆ ನಾನು ಆರ್ಮಿನಲ್ಲಿರುವಾಗ ಎಲ್ಲ ಊರವರು ಆ ಮಣ್ಣು ಎಲ್ಲನೂ ತಗೊಂಡು ಮಾರಿಕೊಂಡು ಗುಂಡಿ ಮಾಡಿಕೊಂಡು ನನಗೆ ಕೆಲಸ ಮಾಡೋಕ್ಕೆ ಅಡ್ಡಿಪಟ್ಟು ಇದು ಮಾಡಿದರು. ಇವಾಗ ನನಗೆ ಖಾತೆ ಕಂದಾಯ ಎಲ್ಲ ಆಗಿ ಇವಾಗ ನಾನು ಅನುಭವದಲ್ಲಿ ಹೋಗಿ ಇದ್ದೀನಿ. ಈಗ ಕಳಸರಿನ್ನು ಜಗಳ ಮಾಡಿದ್ರು ಊರವರು. ಮೊದಲನೇ ಟೈಮ್ ಅವರೇ ಬಂದು ಎಲ್ಲ ಸೇರಿಕೊಂಡು ಕಲ್ನೆಟ್ಟು ತಂತಿ ಹೊಡಿಲಿಕ್ಕೆಲ್ಲ ಸಹಕಾರ ಕೊಟ್ಟರು. ನಂತರ ಈಗ ಒಂದು 6 ತಿಂಗಳಿಂದ ಪಕ್ಕದಲ್ಲಿ ಒಂದು ಲೇಔಟ್ ಆಗಿದೆ.
ಹಾಗಾಗಿ ಅವರು ಒಂದು ಹೊಟ್ಟೆ ಕಿಚ್ಚಿಗೆ ಇವಾಗ ಉಲ್ಟಾ ಹೊಡಿತಾ ಇದ್ದಾರೆ. ಹೊಡೆದು ಈಗ ನನಗೆ ಜಮೀನಿಗೆ ಹೋಗೋಕ್ಕೆ ಬಿಡ್ತಾ ಇಲ್ಲ, ಅವಕಾಶ ಕೊಡ್ತಾ ಇಲ್ಲ. ನಾನು ನಿನ್ನೆನೂ ಸರ್ವೆಗೆ ಹದ್ದುಬಸ್ತಿಗೆ ಹೋಗಿದ್ದೆ. ಹೋದಾಗ ಸರ್ವೆ ಅವ್ರಿಗೂ ಗಲಾಟೆ ಮಾಡಿದ್ರು, ನಮಗೂ ಗಲಾಟೆ ಮಾಡಿದ್ರು. ತುಂಬ ಪ್ರಾಬ್ಲಮ್ ಆಯಿತು. ಕೊನೆಗೆ ನಾನು AC, DC ಮತ್ತು ತಹಸೀಲ್ದಾರ್ ಅವ್ರಿಗೆ, ಕಮಿಷನರ್ ಅವ್ರಿಗೆ ಎಲ್ಲ ನಾನು ಕಂಪ್ಲೇಂಟ್ ಕೊಟ್ಟಿದ್ದೀನಿ ನಿನ್ನೆ. ದಯವಿಟ್ಟು ನನಗೆ ಒಂದು ಸಹಕಾರ ಕೊಟ್ಟು ಅಲ್ಲಿ ಹುಣಸೂರಲ್ಲಿ.
ತಡೆಯಾಜ್ಞೆ ಇದೆ ಹುಣಸೂರು ಅಂತಲೇ.